CJ cooking ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಅಲಸಂದೆ ಬೀಜ ಒಣ ಮೀನು ಸಾಂಬಾರು ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು 5 ಎಸಳು ಬೆಳ್ಳುಳ್ಳಿ, ಒಂದು 3 ಸ್ಪೂನು ಧನಿಯಾ ಬೀಜ, ಅನಂತರ ಒಂದು ಅರ್ಧ ಸ್ಪೂನು ಜೀರಿಗೆ, ಆನಂತರ ಒಂದು 10 ಮೆಂತ್ಯಕಾಳು. ಅದು ಜಾಸ್ತಿ ಹಾಕಬೇಡಿ, ಕಹಿ ಆಗುತ್ತೆ. 10-15 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿ. ನಂದಷ್ಟು ಖಾರ ಇಲ್ಲ, ಖಾರ ಇದ್ದರೆ ಸ್ವಲ್ಪ ಕಡಿಮೆ ತಗೊಳ್ಳಿ. ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೇನೆ. ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಒಂದು ಅರ್ಧ ತೆಂಗಿನಕಾಯಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಿದ ನಂತರ ನಾವು ಒಂದು ಪಾತ್ರೆಗೆ ಹಾಕುವ. ಪಾತ್ರೆಗೆ ಹಾಕಿ ಎಷ್ಟು ಬೇಕೋ ಅಷ್ಟು, ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ, ತೆಳು ಬೇಕಂದರೆ ತೆಳು. ನಾನು ಸ್ವಲ್ಪ ತೆಳುನೇ ಮಾಡ್ತಾ ಇದ್ದೇನೆ. ಮಿಕ್ಸಿ ಜಾರ್ ತೊಳೆದ ನೀರು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಅರ್ಧ ಲೋಟದಷ್ಟು ನೀರು ಹಾಕ್ತಾ ಇದ್ದೇನೆ. ಅದಿಷ್ಟು ಸಾಕು. ಅದಕ್ಕೆ ಒಂದು ಆನಿಯನ್, ಸ್ವಲ್ಪ ಉಪ್ಪು, ಒಂದು ಟೊಮೆಟೊ, ಒಂದು ಅರ್ಧ ಟರ್ಮರಿಕ್ ಪೌಡರ್ ಹಾಕಬೇಕು. ನಾನು ನೆಕ್ಸ್ಟ್ ಅಲಸಂದೆ ಬೀಜ ಹಾಕ್ತಾ ಇದ್ದೇನೆ. ಅದನ್ನು ಮೊದಲೇ ನಾನು ಕುಕ್ಕರಲ್ಲಿ ವಿಸಿಲ್ ಮಾಡಿಸಿ ಇಟ್ಟಿದ್ದೆ, 2 ವಿಸಿಲ್ ಮಾಡಿಟ್ಟಿದ್ದೆ. ಕುದಿಲಿಕ್ಕೆ ಇಡ್ತಾ ಇದ್ದೇನೆ, ಕುದೀತಾ ಇದೆ. ಅದಕ್ಕೆ ಒಣ ಮೀನು ಹಾಕುವ. ನಾನು ತೊಳೆದಿಟ್ಟಿದ್ದೆ ಚೆನ್ನಾಗಿ ಬಿಸಿನೀರಲ್ಲಿ. ನೋಡಿ, ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ನಾನು 3 ಮೊಟ್ಟೆ ತಗೊಂಡಿದ್ದೇನೆ. ಒಣ ಮೀನು ಸಾಂಬಾರಿಗೆ ಮೊಟ್ಟೆ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ. 3 ಮೊಟ್ಟೆ ತಗೊಂಡಿದ್ದೇನೆ, ನೋಡಿ ಹಾಕ್ತಾ ಇದ್ದೇನೆ. ನೋಡಿ, ಮೊಟ್ಟೆ ಹಾಕಿ ಸ್ವಲ್ಪ ಸ್ಲಿಮ್ಮಲ್ಲಿಟ್ಟರೆ ಒಳ್ಳೆಯದು. ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ನನಗೆ. ನಮ್ಮ ಚಾನಲ್ ಮೇಲೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you watching. Next ರೆಸಿಪಿಯಲ್ಲಿ ಸಿಗುವ.